ನಮಸ್ಕಾರ ಸ್ನೇಹಿತರೆ, Business Highlighter Kannada ಚಾನೆಲ್ಗೆ ಸ್ವಾಗತ. ಇಂದು ನಾವು ಯಲಹಂಕ ನ್ಯೂಟೌನ್ನ ಚಿರಪರಿಚಿತ ಇನ್ಶೂರೆನ್ಸ್ ಅಡ್ವೈಸರ್ ಈಶ್ವರ್ ಅವರನ್ನು ಪರಿಚಯಿಸುತ್ತಿದ್ದೇವೆ. ಈಶ್ವರ್ ಅವರು ವಿಮಾ ಕ್ಷೇತ್ರದಲ್ಲಿ ಹದಿನೈದು ವರ್ಷಗಳಿಗೂ ಹೆಚ್ಚು ಅನುಭವ ಹೊಂದಿದ್ದಾರೆ ಹಾಗೂ ಎಲ್ಐಸಿ ಸಂಸ್ಥೆಯ ಪ್ರಮುಖ ಇನ್ಶೂರೆನ್ಸ್ ಅಡ್ವೈಸರ್ಗಳಲ್ಲೊಬ್ಬರು ಮತ್ತು ವಿವಿಧ ಇನ್ಶೂರೆನ್ಸ್ ಸೇವೆಗಳನ್ನು ಅತ್ಯುತ್ತಮವಾಗಿ ನಿಭಾಯಿಸುತ್ತಾರೆ. ಈಶ್ವರ್ ಅವರು ಈ ಕೆಳಗಿನ ಸೇವೆಗಳನ್ನು ಒದಗಿಸುತ್ತಾರೆ: ಹೊಸ ಇನ್ಶೂರೆನ್ಸ್ ಪಾಲಿಸಿ, ಇನ್ಶೂರೆನ್ಸ್ ಮ್ಯಾಚ್ಯೂರಿಟಿ ಕ್ಲೇಮ್ಗಳು, ಎಲ್ಐಸಿ ಹೋಮ್ ಲೋನ್ ಸೇವೆ, Health insurance, insurance death claim ಸಹಾಯ. ನೀವು ಈಶ್ವರ್ ಅವರ ವಿಮೆ ಸಂಬಂಧಿತ ಸೇವೆಯನ್ನು ಬಳಸಲು ಬಯಸಿದರೆ ದಯವಿಟ್ಟು ಈ ವಿಡಿಯೋ ಡೆಸ್ಕ್ರಿಪ್ಷನ್ ಅಲ್ಲಿ ಒದಗಿಸಲಾದ ಕಾಂಟ್ಯಾಕ್ಟ್ ಡೀಟೇಲ್ಸ್ ಅನ್ನು ಬಳಸಿ. ಮತ್ತಷ್ಟು ಬಿಸಿನೆಸ್ ಹೈಲೈಟರ್ ವಿಡಿಯೋಗಳಿಗಾಗಿ Business Highlighter Kannada ಚಾನೆಲ್ ಅನ್ನು subscribe ಮಾಡಿಕೊಳ್ಳಿ.